ವೀಕ್ಷಕರೇ, ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಹಾಗೂ ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ಕೆಲವು ವಿಷಯಗಳನ್ನು ಚರ್ಚೆ ಮಾಡೋಣ. ಮೊಟ್ಟ ಮೊದಲಿಗೆ ಗುಪ್ತ ಸಾಮ್ರಾಜ್ಯ. ಉತ್ತರ ಭಾರತದಲ್ಲಿ ಮೌರ್ಯರ ಅವನತಿಯ ನಂತರ ಏಳಿಗೆಗೆ ಬಂದಿರತಕ್ಕಂತಹ ಭಾರತದ ಪ್ರಮುಖ ಸಾಮ್ರಾಜ್ಯಗಳಲ್ಲಿ ಗುಪ್ತ ಸಾಮ್ರಾಜ್ಯವು ಸಹ ಒಂದಾಗಿದೆ. ಈ ಒಂದು ಸಾಮ್ರಾಜ್ಯವನ್ನ ನಮ್ಮ ಭಾರತೀಯ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಸಹ ಕರೆಯಲಾಗಿದೆ. ಯಾಕೆ ಈ ಒಂದು ಯುಗವನ್ನೇ ಸುವರ್ಣಯುಗ ಎಂದು ಕರೆಯುತ್ತಾರೆ ಅಂತಂದ್ರೆ, ಗುಪ್ತರ ಒಂದು ಕಾಲದಲ್ಲಿ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಶಿಕ್ಷಣ ಮತ್ತು ತಂತ್ರಜ್ಞಾನ, ವಿಜ್ಞಾನ ಈ ಎಲ್ಲ ವಿಷಯಗಳಲ್ಲಿ ಮಹೋನ್ನತ ಬೆಳವಣಿಗೆಗಳು ಉಂಟಾಗುತ್ತದೆ. ಆದ್ದರಿಂದ ಭಾರತದ ಒಂದು ಇತಿಹಾಸದಲ್ಲಿ ಗುಪ್ತರ ಯುಗವನ್ನು ಸುವರ್ಣಯುಗ ಎಂದು ಕರೆಯಲಾಗಿದೆ. ಈ ಒಂದು ಸಾಮ್ರಾಜ್ಯದ ಸ್ಥಾಪಕ ಶ್ರೀಗುಪ್ತ. ಶ್ರೀಗುಪ್ತ ಆಗಿರ್ತಕ್ಕಂಥವನು ಸಾಮಾನ್ಯ ಶಕವರ್ಷ ಮುನ್ನೂರರಲ್ಲಿ ಈ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಈ ಸಾಮ್ರಾಜ್ಯ ಸಾಮಾನ್ಯ ಶಕವರ್ಷ ಮುನ್ನೂರರಿಂದ ಆರ್ನೂರರವರೆಗೆ, ಅಂದರೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಭಾರತದ ಇತಿಹಾಸದಲ್ಲಿ ತುಂಬಾನೇ ಪ್ರಸಿದ್ಧವಾಗಿ ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ಸಾಮ್ರಾಜ್ಯ ಗುಪ್ತ ಸಾಮ್ರಾಜ್ಯವಾಗಿದೆ. ಈ ಸಾಮ್ರಾಜ್ಯದ ಇತಿಹಾಸವನ್ನ ತಿಳಿಯುವುದಕ್ಕೆ ನಮಗೆ ಹಲವಾರು ಆಧಾರಗಳು ಕಂಡುಬರುತ್ತವೆ. ಮೊದಲನೆಯ ಒಂದು ಆಧಾರ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಅಂತ ನಾವು ಕರಿತೀವಿ. ನೋಡಿ, ಸಮುದ್ರಗುಪ್ತನ ಆಸ್ಥಾನ ಕವಿ ಹಾಗೂ ದಂಡನಾಯಕನೂ ಆಗಿರ್ತಕ್ಕಂತಹ ಹರಿಸೇನ ಎಂಬ ವ್ಯಕ್ತಿ ಈ ಒಂದು ಶಾಸನವನ್ನ ನಿರ್ಮಿಸಿದ್ದರಿಂದಾಗಿ ಈ ಒಂದು ಶಾಸನಕ್ಕೆ ಅಲಹಾಬಾದ್ ಸ್ತಂಭ ಶಾಸನ ಅಂತಕ್ಕಂತಹ ಒಂದು ಹೆಸರು ಸಹ ಬಂದಿದೆ. ಎರಡನೆಯ ಆಧಾರ ಕಾಳಿದಾಸನ ಕೃತಿಗಳು. ಗುಪ್ತರ ಕಾಲದಲ್ಲಿ ಇದ್ದಂತಹ ಪ್ರಮುಖ ಆಸ್ಥಾನ ಕವಿಗಳಲ್ಲಿ ಕಾಳಿದಾಸ ಮಹಾನ್ ಕವಿಯಾಗಿದ್ದು, ಕವಿರತ್ನ ಕಾಳಿದಾಸ ಎಂದೇ ಸಹ ಪ್ರಸಿದ್ಧನಾಗಿದ್ದಾನೆ. ಈ ಒಂದು ಕಾಳಿದಾಸ ಬರೆದಿರ್ತಕ್ಕಂತಹ ಹಲವಾರು ಕೃತಿಗಳಲ್ಲಿ ಗುಪ್ತ ಸಾಮ್ರಾಜ್ಯದ ಬಗ್ಗೆ ನಮಗೆ ಹೇರಳವಾಗಿರ್ತಕ್ಕಂತಹ ಒಂದು ವಿವರಣೆಗಳು ದೊರೆಯುತ್ತವೆ. ಮೂರನೆಯ ಆಧಾರ ವಿಶಾಖದತ್ತನೆಂಬ ಕವಿ ಬರೆದಿರ್ತಕ್ಕಂತಹ ಮುದ್ರಾ ರಾಕ್ಷಸ ಹಾಗೂ ದೇವಿ ಚಂದ್ರಗುಪ್ತಂ ಎಂತಕ್ಕಂತಹ ಒಂದು ಕೃತಿಗಳು. ಈ ಕೃತಿಗಳು ಸಹ ನಮಗೆ ಗುಪ್ತ ಸಾಮ್ರಾಜ್ಯದ ಬಗ್ಗೆ ವಿವರವನ್ನು ತಿಳಿಸುತ್ತವೆ. ನಾಲ್ಕನೆಯ ಒಂದು ಆಧಾರ ರಾಜಶೇಖರ ಬರೆದಿರ್ತಕ್ಕಂತಹ ಕಾವ್ಯಮೀಮಾಂಸೆ. ಐದನೆಯ ಒಂದು ಆಧಾರ ವಿದೇಶಿ ಬರಹಗಾರರಾಗಿರ್ತಕ್ಕಂತಹ ಪಾಹಿಯಾನ್ ಹಾಗೂ ಇತ್ಸಿಂಗರ ಒಂದು ಬರವಣಿಗೆಗಳು. ಈ ಪ್ರಮುಖ ಆಧಾರಗಳು ನಮಗೆ ಗುಪ್ತ ಸಾಮ್ರಾಜ್ಯವನ್ನು ತಿಳಿಯಲು ಸಂಪೂರ್ಣವಾಗಿರತಕ್ಕಂತಹ ಮುಖ್ಯವಾಗಿರತಕ್ಕಂತಹ ಒಂದು ಆಧಾರಗಳಾಗಿವೆ. ಮೊದಲಿಗೆ ಗುಪ್ತರ ಒಂದು ರಾಜಕೀಯ ಇತಿಹಾಸವನ್ನು ನಾವು ನೋಡೋದಾದ್ರೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಶ್ರೀಗುಪ್ತ ಸಾಮಾನ್ಯ ಶಕವರ್ಷ ಮುನ್ನೂರರಲ್ಲಿ ಗುಪ್ತ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಮೇಲೆ ತದನಂತರದಲ್ಲಿ ಘಟೋತ್ಕಚ ಗುಪ್ತ ಹಾಗೂ ಚಂದ್ರಗುಪ್ತ ಆಗಿರ್ತಕ್ಕಂಥವರು ಈ ಸಾಮ್ರಾಜ್ಯದಲ್ಲಿ ಆಳ್ವಿಕೆಯನ್ನ ಮಾಡ್ತಾರೆ. ಚಂದ್ರಗುಪ್ತನ ಒಂದು ಕಾಲದಲ್ಲಿ ಗುಪ್ತ ಶಕೆ ಆಗಿರ್ತಕ್ಕಂಥದ್ದು ಸಹ ಆರಂಭವಾಗುತ್ತದೆ. ಗುಪ್ತ ಶಕೆ ಆರಂಭವಾದ ಮೇಲೆ ಸಮುದ್ರಗುಪ್ತ ಎಂತಕ್ಕಂತಹ ಒಬ್ಬ ಧೀಮಂತ ವ್ಯಕ್ತಿ, ರಾಜ, ಅರಸ ಗುಪ್ತ ಸಾಮ್ರಾಜ್ಯದಲ್ಲಿ ನಮಗೆ ಕಂಡು ಬರ್ತಾನೆ. ಈ ಒಂದು ಸಮುದ್ರಗುಪ್ತನ ದಿಗ್ವಿಜಯಗಳನ್ನ ಭಾರತೀಯ ಇತಿಹಾಸದಲ್ಲಿ ತುಂಬಾನೇ ಪ್ರಮುಖವಾಗಿರ್ತಕ್ಕಂತಹ ಒಂದು ದಿಗ್ವಿಜಯಗಳನ್ನಾಗಿ ಇತಿಹಾಸಕಾರರಾಗಿರ್ತಕ್ಕಂಥವರು ಬಣ್ಣಿಸಿದ್ದಾರೆ. ಗುಪ್ತ ಸಾಮ್ರಾಜ್ಯ ಅರಸರಲ್ಲಿಯೇ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ತುಂಬಾನೇ ಪ್ರಮುಖವಾಗಿರ್ತಕ್ಕಂತಹ ಅರಸನಾಗಿದ್ದಾನೆ. ಮೊದಲಿಗೆ ಸಮುದ್ರಗುಪ್ತನ ಒಂದು ದಿಗ್ವಿಜಯಗಳನ್ನ ಈಗ ನಾವು ನೋಡೋಣ. ಸಮುದ್ರಗುಪ್ತ ಗುಪ್ತ ಸಾಮ್ರಾಜ್ಯದ ಮಹತ್ವಾಕಾಂಕ್ಷಿ ದೊರೆಯಾಗಿದ್ದು, ಸುಮಾರು ನಲವತ್ತು ವರ್ಷಗಳ ಕಾಲ ಗುಪ್ತ ಸಾಮ್ರಾಜ್ಯದಲ್ಲಿ ಒಬ್ಬ ಧೀಮಂತ ರಾಜನಾಗಿ, ಅರಸನಾಗಿ, ಕವಿಯಾಗಿ, ಸಾಹಿತಿಯಾಗಿ ಈ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆಗಿರತಕ್ಕಂತ ಒಂದು ಕೊಡುಗೆಗಳನ್ನ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ನೀಡಿದಾನೆ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನ ನಮಗೆ ತಿಳಿಸ್ತಕ್ಕಂತಹ ಮುಖ್ಯವಾಗಿರ್ತಕ್ಕಂತಹ ಒಂದು ಆಧಾರ ಯಾವುದಪ್ಪ ಅಂತಂದ್ರೆ, ಸಮುದ್ರಗುಪ್ತನ ಆಸ್ಥಾನ ಕವಿ ಹಾಗೂ ಸೇನಾ ದಂಡನಾಯಕನೂ ಆಗಿರ್ತಕ್ಕಂತಹ ಹರಿಸೇನ ಎಂಬ ವ್ಯಕ್ತಿ ಶಾಸನವನ್ನ ರಚನೆ ಮಾಡಿದ್ದಾರೆ. ಆ ಶಾಸನ ಯಾವ್ದಪ್ಪ ಅಂತಂದ್ರೆ ಅಲಹಾಬಾದ್ ಸ್ತಂಭ ಶಾಸನ ಅಂತ ನಾವು ಕರಿತೀವಿ. ಶಾಸನಗಳಲ್ಲಿ ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಒಂದು ಸ್ತಂಭ ಶಾಸನಗಳು, ಗೌಣ ಶಾಸನಗಳು ಮತ್ತು ಶಿಲಾಶಾಸನಗಳು ಅಂತಕ್ಕಂತಹ ಹಲವಾರು ರೀತಿಯ ವರ್ಗಗಳನ್ನ ನಾವು ನೋಡ್ತೀವಿ. ಇಂತಹ ಶಾಸನಗಳಲ್ಲಿ ಅಲಹಾಬಾದ್ನಲ್ಲಿ ಇರ್ತಕ್ಕಂತಹ ಸ್ತಂಭ ಶಾಸನದಲ್ಲಿ ನಮಗೆ ಸಮುದ್ರಗುಪ್ತನ ದಿಗ್ವಿಜಯಗಳು ಸಂಪೂರ್ಣವಾಗಿ ತಿಳಿದು ಬರುತ್ತವೆ. ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಸಮುದ್ರಗುಪ್ತನ ದಿಗ್ವಿಜಯಗಳನ್ನ ಒಟ್ಟು ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡಿದ್ದೇವೆ. ಆ ನಾಲ್ಕು ಭಾಗಗಳು, ಮೊದಲನೆಯ ಒಂದು ಭಾಗ ಯಾವ್ದಪ್ಪ ಅಂತಂದ್ರೆ ಉತ್ತರ ಭಾರತದ ದಿಗ್ವಿಜಯಗಳು, ಎರಡನೆಯದು ಅರಣ್ಯ ರಾಜ್ಯಗಳ ಆಕ್ರಮಣ, ಮೂರನೆಯದು ದಕ್ಷಿಣ ಭಾರತದ ದಂಡಯಾತ್ರೆ ಹಾಗೂ ನಾಲ್ಕನೆಯದು ಮತ್ತು ಕೊನೆಯ ಒಂದು ಭಾಗ ಯಾವುದಪ್ಪ ಅಂತಂದ್ರೆ ಗಡಿ ರಾಜ್ಯಗಳ ಆಕ್ರಮಣ. ಮೊದಲನೆಯದಾಗಿ ಉತ್ತರ ಭಾರತದ ಒಂದು ದಿಗ್ವಿಜಯಗಳನ್ನು ನಾವು ನೋಡೋಣ. ಉತ್ತರ ಭಾರತವನ್ನು ಆರ್ಯಾವರ್ತ ಎಂದು ಕರೆಯಲಾಗಿದ್ದು, ಭಾರತದ ಉತ್ತರ ಭಾಗದಲ್ಲಿ ತನ್ನ ಒಂದು ಸಾಮ್ರಾಜ್ಯಗಳನ್ನ ವಿಸ್ತರಣೆ ಮಾಡಬೇಕು ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯಿಂದ ಸಮುದ್ರಗುಪ್ತ ಆಗಿರತಕ್ಕಂಥವನು ಉತ್ತರ ಭಾರತದಲ್ಲಿ ಒಟ್ಟು ಒಂಬತ್ತು ಜನ ರಾಜರನ್ನ ಸೋಲಿಸ್ತಾನೆ. ಆ ಒಂದು ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟಂತಹ ಒಂಬತ್ತು ರಾಜರು ನಂದಿನ್, ಬಾಲವರ್ಮನ್, ಚಂದ್ರವರ್ಮನ್, ನಾಗದತ್ತ, ನಾಗಸೇನ, ಗಣಪತಿನಾಗ, ಅಚ್ಯುತ, ಮಾತಿಲ ಹಾಗೂ ರುದ್ರದೇವ. ಈ ಒಂಬತ್ತು ಜನ ಅರಸರನ್ನು ಸಮುದ್ರಗುಪ್ತ ಆಗಿರ್ತಕ್ಕಂಥವನು ಉತ್ತರ ಭಾರತದಲ್ಲಿ ಸೋಲಿಸಿ ಮತ್ತೆ ಆ ವ್ಯಕ್ತಿಗಳನ್ನೇ ಆ ಸ್ಥಾನಗಳಲ್ಲಿ ನಿಯೋಜನೆಗೊಳಿಸಿ ಈ ಒಂದು ಉತ್ತರ ಭಾರತದ ಆಕ್ರಮಣವನ್ನ ಸಂಪೂರ್ಣವಾಗಿ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ವಿಜಯದ ಪತಾಕೆಯೊಂದಿಗೆ ಮುಗಿಸಿರುತ್ತಾರೆ. ಎರಡನೆಯದು ಅರಣ್ಯ ರಾಜ್ಯಗಳ ಒಂದು ಆಕ್ರಮಣ. ವಿಂಧ್ಯ ಪರ್ವತದ ಅರಣ್ಯ ರಾಜ್ಯಗಳಾದ ಜಬ್ಬಲ್ಪುರ, ರೇವಾ, ನಾಗಪುರ ಹಾಗೂ ಬಾಗೇಲ್ಖಂಡಗಳನ್ನು ಸಹ ಗೆದ್ದು ಈ ಒಂದು ಭಾಗಗಳಲ್ಲಿಯೂ ತನ್ನ ಒಂದು ದಿಗ್ವಿಜಯವನ್ನ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ಮುಂದುವರಿಸ್ತಾನೆ. ದಕ್ಷಿಣ ಭಾರತದಲ್ಲಿ ಒಟ್ಟು ಹನ್ನೆರಡು ಜನ ರಾಜರನ್ನ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ಸೋಲಿಸ್ತಾನೆ. ಆ ಹನ್ನೆರಡು ಜನ ರಾಜರು ಕೋಸಲದ ಮಹೇಂದ್ರ, ಮಹಾರಾಷ್ಟ್ರದ ವ್ಯಾಘ್ರರಾಜ, ಕೌರಾಲದ ಮಂಟರಾಜ, ಪಿಸ್ತಪುರದ ಮಹೇಂದ್ರ, ಕೊಟ್ಟೂರಿನ ಸ್ವಾಮಿದತ್ತ, ಯರಂಡಪಲ್ಲಿಯ ದಮನ, ಕಂಚಿಯ ವಿಷ್ಣುಗೋಪ, ವೆಂಗಿಯ ಹಸ್ತಿವರ್ಮನ್, ಅವಮುಕ್ತದ ನೀಲರಾಜ, ಫಲಕ್ಕಾಡಿನ ಉಗ್ರಸೇನ, ದೇವರಾಷ್ಟ್ರದ ಕುಬೇರ ಹಾಗೂ ಕುಸ್ತಲಪುರದ ಧನಂಜಯ. ಈ ಹನ್ನೆರಡು ರಾಜರನ್ನು ದಕ್ಷಿಣ ಭಾರತದಲ್ಲಿ ಸೋಲಿಸಿ ತನ್ನ ಒಂದು ಮಹತ್ವವನ್ನ ಗುಪ್ತ ಸಾಮ್ರಾಜ್ಯದಲ್ಲಿ ಸಮುದ್ರಗುಪ್ತ ಆಗಿರ್ತಕ್ಕಂಥವನು ಹೆಚ್ಚಳ ಮಾಡಿಕೊಳ್ತಾನೆ. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟಂತಹ ಗಡಿ ರಾಜ್ಯಗಳ ಒಂದು ಅರಸರುಗಳು ಅಥವಾ ಗಡಿ ರಾಜ್ಯಗಳು ಯಾವಪ್ಪ ಅಂದರೆ ಅಸ್ಸಾಮಿನ ಕಾಮರೂಪ, ಬಂಗಾಳದ ಸಮತಟ, ಪಂಜಾಬಿನ ಕರ್ತ್ರಿಪುರ ಹಾಗೂ ರೋಹಿಲ್ಖಂಡ. ಈ ರೀತಿಯಾಗಿ ಸಮುದ್ರಗುಪ್ತ ಇಡೀ ಭಾರತದಾದ್ಯಂತ ತನ್ನ ಒಂದು ವಿಜಯದ ಪತಾಕೆಯನ್ನ ಹಾರಿಸಿ ಆಕ್ರಮಣ ನೀತಿ ಹಾಗೂ ವಿಸ್ತರಣಾ ನೀತಿಯಿಂದ ಹಲವಾರು ಸಾಮ್ರಾಜ್ಯಗಳ ಮೇಲೆ ದಂಡಯಾತ್ರೆ ಕೈಗೊಂಡು ರಾಜರುಗಳನ್ನು ಸೋಲಿಸಿ ತನ್ನ ಒಂದು ಕೀರ್ತಿಯನ್ನ ಗುಪ್ತ ಸಾಮ್ರಾಜ್ಯದಲ್ಲಿ ಹರಡಿಸಿ, ತದನಂತರ ಈ ಎಲ್ಲ ದಿಗ್ವಿಜಯಗಳ ಜ್ಞಾಪಕಾರ್ಥವಾಗಿ ಅಶ್ವಮೇಧ ಯಾಗ ಅಂತಕ್ಕಂತಹ ಒಂದು ಯಾಗವನ್ನು ಸಹ ಮಾಡ್ತಾನೆ. ಕುದುರೆಗಳ ಚಿತ್ರಗಳುಳ್ಳ ಬಂಗಾರದ ನಾಣ್ಯಗಳನ್ನು ಸಹ ಸಮುದ್ರಗುಪ್ತ ಆಗಿರತಕ್ಕಂಥವನು ಹರಡಿಸ್ತಾನೆ. ಒಟ್ಟಾರೆಯಾಗಿ ಇವನ ಸಾಮ್ರಾಜ್ಯ ಉತ್ತರದಲ್ಲಿ ಕಾಶ್ಮೀರದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೂ, ಪೂರ್ವದಲ್ಲಿ ಬಂಗಾಳ ಹಾಗೂ ಪಶ್ಚಿಮದಲ್ಲಿ ಪಂಜಾಬಿನವರೆಗೂ ಹಬ್ಬಿತ್ತು. ಈ ರೀತಿಯಾಗಿ ಸಮುದ್ರಗುಪ್ತ ತನ್ನದೇ ಆಗಿರತಕ್ಕಂತಹ ಒಂದು ಹಲವಾರು ಕೊಡುಗೆಗಳಿಂದಾಗಿ ಗುಪ್ತ ಸಾಮ್ರಾಜ್ಯದಲ್ಲಿ ಹೆಸರುವಾಸಿಯಾಗಿದ್ದು, ಕೇವಲ ರಾಜ ಮಾತ್ರ ಅಲ್ಲದೆ ಸ್ವತಃ ಕವಿಯೂ ಸಹ ಆಗಿದ್ದ ಸಮುದ್ರಗುಪ್ತ ಮತ್ತು ಹಲವಾರು ಕವಿಗಳಿಗೆ ಆಶ್ರಯದಾತನು ಸಹ ಆಗಿದ್ದು, ಇವನ ಒಂದು ಅವಧಿಯಲ್ಲಿ ಗುಪ್ತರ ಒಂದು ಕಾಲ ಶ್ರೀಮಂತವಾಗಿರ್ತಕ್ಕಂತಹ ಒಂದು ಕಾಲವಾಗಿದ್ದು, ಹಲವಾರು ಕ್ಷೇತ್ರಗಳಲ್ಲಿ ವಿವಿಧ ಬೆಳವಣಿಗೆಗಳನ್ನ ನಾವು ನೋಡ್ತೀವಿ. ಸಾಹಿತ್ಯ ರಂಗದಲ್ಲಿ, ಧರ್ಮದ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ, ವಾಸ್ತುಶಿಲ್ಪದ ಕ್ಷೇತ್ರದಲ್ಲಿ, ಸಂಗೀತದ ಕ್ಷೇತ್ರದಲ್ಲಿ ಮತ್ತು ವಿಜ್ಞಾನ, ತಂತ್ರಜ್ಞಾನ ಈ ಎಲ್ಲ ಕ್ಷೇತ್ರಗಳಲ್ಲಿ ಅಮೋಘವಾಗಿರ್ತಕ್ಕಂತಹ, ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಬೆಳವಣಿಗೆ ಗುಪ್ತರ ಕಾಲದಲ್ಲಿ ನಮಗೆ ಕಂಡು ಬಂದಿದ್ದರಿಂದಾಗಿ ಗುಪ್ತರ ಒಂದು ಯುಗವನ್ನ ಪ್ರಪಂಚದ ಇತಿಹಾಸದಲ್ಲಿ ಕಂಡು ಬರ್ತಕ್ಕಂತಹ ಮೂರು ಸುವರ್ಣ ಯುಗಗಳಿಗೆ ಹೋಲಿಸಿದ್ದಾರೆ. ಆ ಒಂದು ಸುವರ್ಣ ಯುಗಗಳು ಯಾವುದಪ್ಪ ಅಂದ್ರೆ ಗ್ರೀಕ್ನ ಪೆರಿಕ್ಲೆಸ್, ರೋಮ್ನ ಅಗಸ್ಟಸ್ ಸೀಸರ್ ಹಾಗೂ ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ಲ ಒಂದು ಕಾಲಕ್ಕೆ ಗುಪ್ತರ ಒಂದು ಯುಗವನ್ನ ಹೋಲಿಕೆ ಮಾಡಿದ್ದು. ಗುಪ್ತರ ಒಂದು ಯುಗವನ್ನ ಸುವರ್ಣ ಯುಗ ಎಂದು ಕರೆಯಲು ಕೆಲವು ಕಾರಣಗಳನ್ನ ಅಥವಾ ಕೆಲವು ಮಹತ್ವವಾಗಿರ್ತಕ್ಕಂತಹ ಅಂಶಗಳನ್ನ ಇಂದು ನಾನು ನಿಮಗೆ ತಿಳಿಸ್ತೇನೆ. ಮೊದಲನೆಯದಾಗಿ ಹಿಂದೂ ಧರ್ಮದ ಒಂದು ಪುನರುತ್ಥಾನ. ಮೂಲತಃ ಗುಪ್ತರು ಹಿಂದೂ ಧರ್ಮಕ್ಕೆ ಸೇರಿದ್ದು ಹಲವಾರು ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ. ಆದಾಗ್ಯೂ ಸಹ ಇವರು ಇತರೆ ಧರ್ಮಗಳಿಗೂ ಸಹ ಆಶ್ರಯದಾತರು ಹಾಗೂ ಪ್ರೋತ್ಸಾಹದಾತರು ಸಹ ಆಗಿದ್ದರು. ಗುಪ್ತರ ಕಾಲದಲ್ಲಿ ಜೈನ ಧರ್ಮ ಹಾಗೂ ಬೌದ್ಧ ಧರ್ಮ ಈ ರೀತಿಯ ವಿವಿಧ ಧರ್ಮಗಳು ಸಹ ಏಳಿಗೆಗೆ ಬಂದು ಇವರು ವಿವಿಧ ಧರ್ಮಗಳಿಗೂ ಸಹ ಸಮಾನವಾಗಿರ್ತಕ್ಕಂತಹ ಒಂದು ಪ್ರೋತ್ಸಾಹವನ್ನ ಕೊಟ್ಟಿದ್ರಿಂದಾಗಿ ಇವರ ಒಂದು ಕಾಲದಲ್ಲಿ ಧರ್ಮ ಆಗಿರ್ತಕ್ಕಂಥದ್ದು ತುಂಬಾನೇ ಪ್ರಮುಖವಾಗಿ ಬೆಳವಣಿಗೆ ಆಗುತ್ತೆ. ಶೈವ ಹಾಗೂ ಶಾಕ್ತ ಅಂತಕ್ಕಂತಹ ಒಂದು ಪಂಥಗಳು ಸಹ ಬೆಳವಣಿಗೆಯಾಗಿತ್ತು. ಪ್ರಮುಖವಾಗಿ ಶಿಕ್ಷಣ. ಗುಪ್ತರ ಒಂದು ಕಾಲದಲ್ಲಿ ರಾಜರು ಕೇವಲ ದಿಗ್ವಿಜಯಗಳನ್ನ ಮಾಡುವುದು ಅಥವಾ ಯುದ್ಧಗಳನ್ನು ಮಾಡುವುದು ಅಲ್ಲದೆ ಸ್ವತಃ ಕವಿಗಳು ಹಾಗೂ ವಿದ್ವಾಂಸರು ಸಹ ಆಗಿದ್ದರು. ಉದಾಹರಣೆಗೆ ಗುಪ್ತರ ಒಂದು ಕಾಲದಲ್ಲಿ ಹಲವಾರು ಪ್ರಾಚೀನ ವಿಶ್ವವಿದ್ಯಾಲಯಗಳನ್ನ ನಾವು ನೋಡ್ತೀವಿ. ಯಾಕೆ ಅಂತಂದ್ರೆ ನೋಡಿ, ಎಲ್ಲ ಒಂದು ಭಾರತೀಯ ಸಂಸ್ಕೃತಿ, ಸಂಸ್ಕಾರ ಹಾಗೂ ಇತಿಹಾಸದಲ್ಲಿ ಗುರುಗಳಿಗೆ ಮೊಟ್ಟ ಮೊದಲನೇ ಒಂದು ಗೌರವವನ್ನ ನಾವು ನೋಡ್ತೀವಿ. ಚಾಣಕ್ಯನ ಮಾರ್ಗದರ್ಶನ ಇಲ್ಲದಿದ್ದರೆ ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅದಕ್ಕಾಗಿಯೇ ನಮ್ಮ ಒಂದು ಸಂಸ್ಕೃತಿ ನಿಂತಿರ್ತಕ್ಕಂಥದ್ದೇ, ಭಾರತೀಯ ಸಂಸ್ಕಾರ ನಿಂತಿರುವುದೇ ಶಿಕ್ಷಣದ ಮೇಲೆ. ಅಂದಿನ ಒಂದು ಗುರುಭಕ್ತಿ ರಾಜರು ಸಾಮ್ರಾಜ್ಯಗಳನ್ನ ಕಟ್ಟುವ ಹಾಗೆ ಮಾಡಿತ್ತು. ಆ ಒಂದು ನಿಟ್ಟಿನಲ್ಲಿ ಗುಪ್ತರು ಸಹ ಹಲವಾರು ವಿಶ್ವವಿದ್ಯಾಲಯಗಳನ್ನ ನಿರ್ಮಾಣ ಮಾಡ್ತಾರೆ. ಉದಾಹರಣೆಗೆ ಗುಪ್ತರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಎರಡು ಪ್ರಮುಖವಾಗಿರ್ತಕ್ಕಂತಹ ವಿಶ್ವವಿದ್ಯಾಲಯಗಳು ಯಾವುದು ಎಂದರೆ ಅಜಂತಾ ಹಾಗೂ ತಕ್ಷಶಿಲೆ. ಈ ಎರಡು ವಿಶ್ವವಿದ್ಯಾಲಯಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಗುಪ್ತರ ಕಾಲದಲ್ಲಿ ವಿದ್ಯಾರ್ಜನೆಯನ್ನ ಮಾಡುತ್ತಿದ್ದರು ಅಥವಾ ಕಲಿಕೆಯನ್ನ ಅಭ್ಯಾಸ ಮಾಡುತ್ತಿದ್ದರು. ಕವ್ಯ ಈ ವಿಶ್ವವಿದ್ಯಾಲಯಗಳಲ್ಲಿ ಕಲಿತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅನೇಕಾನೇಕ ಸಾಧನೆಗಳನ್ನ ಮಾಡಿ ಪ್ರಾಚೀನ ಇತಿಹಾಸದಲ್ಲಿ ಹಲವಾರು ವಿದ್ಯಾರ್ಥಿಗಳನ್ನ, ಹಲವಾರು ಪ್ರಮುಖ ವ್ಯಕ್ತಿಗಳನ್ನ ತಯಾರು ಮಾಡುವಲ್ಲಿ ಗುಪ್ತರು ತಮ್ಮದೇ ಆಗಿರತಕ್ಕಂತಹ ಒಂದು ಕೊಡುಗೆಗಳನ್ನ ಶಿಕ್ಷಣದ ಕ್ಷೇತ್ರದಲ್ಲಿ ನೀಡಿದ್ದಾರೆ. ಗುಪ್ತರ ವಿಶ್ವವಿದ್ಯಾಲಯಗಳಲ್ಲಿ ಪುರಾಣಗಳು, ಸಾಹಿತ್ಯ, ಅಂಕಗಣಿತ, ವಿಜ್ಞಾನ, ತರ್ಕಶಾಸ್ತ್ರ ಹಲವಾರು ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯಗಳನ್ನ ಬೋಧನೆ ಮಾಡಲಾಗುತ್ತಿತ್ತು ಮತ್ತು ನುರಿತ ಶಿಕ್ಷಕರಿಂದ ಹಾಗೂ ನುರಿತ ಶಿಕ್ಷಣ ತಜ್ಞರಿಂದ ಇಲ್ಲಿ ಬೋಧನೆಯನ್ನ ಮಾಡಲಾಗುತ್ತಿತ್ತು. ಹಲವಾರು ಆಸ್ಥಾನ ಕವಿಗಳು ನಮಗೆ ಕಂಡು ಬರ್ತಾರೆ. ಈ ಆಸ್ಥಾನ ಕವಿಗಳಲ್ಲಿ ತುಂಬಾನೇ ಪ್ರಮುಖ ಪ್ರಾಶಸ್ತ್ಯವನ್ನ ಪಡೆದಿರ್ತಕ್ಕಂತಹ ಒಬ್ಬ ಕವಿ ಯಾರಪ್ಪ ಅಂತಂದ್ರೆ, ನಮ್ಗೆಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಕವಿರತ್ನ ಎಂಬ ಬಿರುದನ್ನ ಹೊಂದಿರತಕ್ಕಂತಹ ಕಾಳಿದಾಸ. ಮಾಳವಿಕಾಗ್ನಿಮಿತ್ರ, ಋತುಸಂಹಾರ, ಶಾಕುಂತಲ ಮುಂತಾದಂತಹ ಒಂದು ನಾಟಕಗಳನ್ನ, ಹಲವಾರು ಕಾವ್ಯಗಳನ್ನ ಬರೆದಿರ್ತಕ್ಕಂತಹ ರಚನಾಕಾರ ಕಾಳಿದಾಸ ಎಂಬ ಕವಿ ಗುಪ್ತರ ಕಾಲದಲ್ಲಿ ಆಸ್ಥಾನ ಕವಿಯಾಗಿದ್ದು, ಇಡೀ ಸಾಹಿತ್ಯ ಕ್ಷೇತ್ರಕ್ಕೆ ಅತ್ಯಮೋಘವಾಗಿರ್ತಕ್ಕಂತಹ, ಶ್ರೀಮಂತವಾಗಿರ್ತಕ್ಕಂತಹ ಒಂದು ಕೊಡುಗೆಯನ್ನ ಕವಿಗಳು ಸಹ ಗುಪ್ತರ ಕಾಲದಲ್ಲಿ ನೀಡಿದ್ದರು. ಆದ್ದರಿಂದಾಗಿ ಗುಪ್ತರ ಕಾಲದ ಸಾಹಿತ್ಯ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂತಹ ಒಂದು ಸಾಹಿತ್ಯವಾಗಿತ್ತು. ಇದರಿಂದಲೂ ಸಹ ಗುಪ್ತರ ಒಂದು ಯುಗವನ್ನ ಇತಿಹಾಸದಲ್ಲಿ ಸುವರ್ಣ ಯುಗ ಎಂದು ಕರೆಯಲಾಗಿತ್ತು. ಪ್ರಮುಖ ವಿಜ್ಞಾನಿ ಆರ್ಯಭಟ ಆರ್ಯಭಟೀಯ ಎಂಬ ಒಂದು ಕೃತಿಯನ್ನ ಬರೆದಿದ್ದು ದಶಮಾಂಶ ಪದ್ಧತಿಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಇವರ ಕಾಲದಲ್ಲಿ ಇದ್ದಂತಹ ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಹಾಗೂ ವಿಜ್ಞಾನಿ ಯಾರೆಂದರೆ ಧನ್ವಂತ್ರಿ. ಧನ್ವಂತ್ರಿಯನ್ನ ಭಾರತೀಯ ಆಯುರ್ವೇದ ವೈದ್ಯಶಾಸ್ತ್ರದ ಪಿತಾಮಹ ಎಂದು ಸಹ ಕರೆಯಲಾಗಿದ್ದು, ಹಲವಾರು ವಿಜ್ಞಾನಿಗಳಿಗೆ, ಲೇಖಕರಿಗೆ, ತಂತ್ರಜ್ಞರಿಗೆ ಗುಪ್ತರು ಹೆಚ್ಚು ಅವಕಾಶಗಳನ್ನ ನೀಡಿದ್ರಿಂದಾಗಿ ವಿಜ್ಞಾನ ಹಾಗೂ ತಂತ್ರಜ್ಞಾನಗಳು ಸಹ ಹೆಚ್ಚಾಗಿ ಬೆಳವಣಿಗೆ ಆಯಿತು. ಮಥುರಾ, ಪಾಟ್ನಾ, ಬನಾರಸ್, ಉದಯಗಿರಿ ಮುಂತಾದಂತಹ ಹಲವಾರು ಪ್ರದೇಶಗಳಲ್ಲಿ ಅನೇಕ ವಾಸ್ತುಶೈಲಿಯ ದೇವಾಲಯಗಳನ್ನ ಗುಪ್ತರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಇವು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹಿಡಿದಿರ್ತಕ್ಕಂತಹ ಒಂದು ಕೈಗನ್ನಡಿಗಳಾಗಿದ್ದು, ಒಟ್ಟಾರೆಯಾಗಿ ಗುಪ್ತರ ಕಾಲದಲ್ಲಿ ಹಲವಾರು ವಿಷ್ಣುವಿನ ದೇವಾಲಯಗಳು ಸಹ ನಿರ್ಮಾಣವಾಗಿದೆ. ಚಿತ್ರಕಲೆಗೂ ಸಹ ಪ್ರೋತ್ಸಾಹವನ್ನ ನೀಡಿದ್ದು, ಗ್ವಾಲಿಯರ್ ಸಮೀಪವಿರತಕ್ಕಂತಹ ಬಾಗ್ ಅಂತಕ್ಕಂತಹ ಒಂದು ಗೋಡೆಗಳ ಮೇಲೆ ಗುಪ್ತರ ಕಾಲದ ಚಿತ್ರಕಲೆಯನ್ನು ನಾವು ಇಂದಿಗೂ ಸಹ ನೋಡಬಹುದಾಗಿದೆ. ಈ ರೀತಿಯಾಗಿ ಗುಪ್ತರು ಸಾಮಾನ್ಯ ಶಕವರ್ಷ ಮುನ್ನೂರರಿಂದ ಆರ್ನೂರರವರೆಗೂ ಭಾರತದಲ್ಲಿ ಆಳ್ವಿಕೆಯನ್ನ ಮಾಡಿ ತಮ್ಮದೇ ಆಗಿರತಕ್ಕಂತಹ ಒಂದು ಕೊಡುಗೆಗಳನ್ನ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ನೀಡಿ ಭಾರತೀಯ ಇತಿಹಾಸದಲ್ಲಿ ಒಂದು ಸುವರ್ಣ ಯುಗವನ್ನ ನಿರ್ಮಿಸಿರ್ತಕ್ಕಂತಹ ಒಂದು ಸಾಮ್ರಾಜ್ಯವಾಗಿದ್ದು, ಇವರ ಒಂದು ಇತಿಹಾಸ ಭಾರತೀಯ ಇತಿಹಾಸದಲ್ಲಿ ಅತ್ಯಮೋಘವಾಗಿರತಕ್ಕಂತಹ ಒಂದು ಇತಿಹಾಸವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.